ನಮ್ಮ ಗುಂಡಿ ಮುಚ್ಚಿ ಹೊಸದಾಗಿ ಸರ್ವೇಸ್ ಆಗುವಂಥ ಕೆಲಸ ಬಹಳ ವೇಗವಾಗಿ ನಮ್ಮ ಎಲ್ಲ ಕಾರ್ಪೊರೇಷನ್ ಅಧಿಕಾರಿಗಳು ನಮ್ಮ ಜಿ ಬಿ ಅಧಿಕಾರಿಗಳು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಈಗ ದಸರಾ ಇತ್ತು ವಿಪರೀತ ಕಸ ಕೂಡ ಜಾಸ್ತಿ ಬಂದಿದೆ ಅದು ಕೂಡ ಇನ್ನೊಂದು ಡ್ರೈವ್ನ ಈಗ ಪ್ಲಾನ್ ಮಾಡ್ತಾ ಇದ್ದಾರೆ ಮಾಡಕ್ಕೆ ಕೇಳಿದ್ದೀನಿ ನಾನು ಕಂಪ್ಲೀಟ್ ಎಲ್ಲೆಲ್ಲಿ ಕಸ ಪಬ್ಲಿಕ್ಕು ಆಗಿ ಆಗ್ತಾ ಇದ್ದಾರೆ ಆ ಡಬ್ರೀಸ್ಗಳು ಜಾಸ್ತಿ ಇದೆ ಅದನ್ನೆಲ್ಲ ಕೂಡ ಟ್ರಾಫಿಕ್ ಪೊಲೀಸು ಮತ್ತು ನಮ್ಮ ಏನು ನಮ್ಮ ಕ್ಯಾಮ್ರಾಗಳಿದೆ ಆ ಕ್ಯಾಮ್ರಾಲಿಗೆಲ್ಲ ಕೂಡ ಬೆಂಗಳೂರು ಹೊರಗಡೆ ಹೋಗುವಂಥದ್ದು ಹೊರಗಡೆ ಬರೋಂಥದ್ದು ಎಲ್ಲಿತ್ತು ಎಲ್ಲಿಗೆ ತೊಗೊಂಡೋದ್ರು ಎಲ್ಲಿ ಹಾಕಿದ್ರು ಅನ್ನೋದು ಕೂಡ ಒಂದು ಅದ್ರ ಬಗ್ಗೆ ಒಂದು ವೀಕ್ಷಣೆ ಮಾಡಿ ಒಂದಷ್ಟು ಜನಕ್ಕೆ ಒಂದು ದೂರ ಕೇಸ್ಗಳನ್ನ ಹಾಕಿ ಅಂತೇಳಿ ಪೊಲೀಸರು ಹೇಳಿದ್ದೇನೆ ಮತ್ತು ನಮ್ಮ ಕಾರ್ಪೊರೇಷನ್ ಅವರು ಕೂಡ ಹೇಳಿದ್ದೇನೆ ಈಗ ಡೆಬ್ರಿಸ್ ಡೆಬ್ರಿಸ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಈಗಲೇ ಐಡೆಂಟಿಫೈ ಮಾಡ್ತಾ ಇದ್ದೀವಿ ಅದಕ್ಕೆಲ್ಲ ಏನು ಕಾರ್ಯಕ್ರಮವನ್ನು ರೂಪಿಸ್ತೇವೆ ಇದು ಬೆಂಗಳೂರು ಸ್ವಚ್ಛವಾಗಿ ಅನ್ನೋ ದೃಷ್ಟಿಯಿಂದ ಜೊತೆಗೆ ಜಾರ್ಜ್ ಅವರು ಕೂಡ ಈಗ ನಾನು ಜಾರ್ಜ್ ಅವರೆಲ್ಲ ಇನ್ನೊಂದು ಮೀಟಿಂಗ್ ಮಾಡ್ತಾ ಇದ್ವಿ ಈಗ ಅಂಡರ್ ಗ್ರೌಂಡ್ ಕೇಬಲ್ ಏನಿದೆ ಕೇಬಲ್ ಏನಿದೆ ಟಿ ವಿಯವರು ಏನು ಆ ಕೇಬಲ್ಗಳನ್ನೆಲ್ಲ ಎಳೆದು ಬಿಟ್ಟಿದ್ದಾರೆ ಅದ್ರ ಬಗ್ಗೆ ನೆಕ್ಸ್ಟ್ ಇನ್ನೊಂದು ಮೀಟಿಂಗ್ ಮಾಡ್ತೀವಿ ಅವ್ರು ಯಾರು ಕೂಡ ಡೆಕ್ ಒಳಗಡೆ ಲೈನ್ಗಳು ಹೇಳ್ಕೊಂಡು ಹೋಗ್ಲಿಕ್ಕೆ ಯಾರು ಸಹಕಾರ ಕೊಡ್ತಾ ಇಲ್ಲ ವಿಧಿನೇ ಇಲ್ಲ ನಮಗೆ ಲಾಸ್ಟ್ ಒಂದು ಇನ್ನೊಂದು ದಿನ ಬೆಸ್ಕಾಂ ಕರೆದೊಂದು ಮೀಟಿಂಗ್ ಮಾಡ್ತೀನಿ ಅದಾದ ಮೇಲೆ ಎಲ್ಲ ಸಹಕಾರ ಕೊಡಲಿಲ್ಲ ಅಂದರೆ ವಿಧಿನೇ ಇಲ್ಲ ನಾವು ಕಟ್ ಮಾಡ್ಲೇಬೇಕಾಗ್ತದೆ ಯಾಕೆಂದ್ರೆ ಎಲ್ಲಿ ಆ ಫೋಟೋಗಳೆಲ್ಲ ಬರ್ತಾ ಇದೆ ಎಲ್ಲ ಜೋತಾಡ್ತಾ ಇದೆ ಎಲ್ಲ ಅಡ್ಡ ಅಡ್ಡ ನಿಂತ್ಕೊಂಡು ಎಲ್ಲ ಜೋತಾಡ್ತಾ ಇದೆ ಸೊ ಅವ್ರು ಏನೇನು ಕೆಳಗಡೆ ಅದನ್ನು ಲೈನ್ ಅಲ್ಲಿ ತೆಗೆದುಕೊಂಡು ಹೋಗಿಲ್ಲ ಅದನ್ನೆಲ್ಲ ಕಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ನೆಕ್ಸ್ಟ್ ವೀಕಲ್ಲಿ ಅದ್ರ ಬಗ್ಗೆ ಒಂದು ಪ್ರತ್ಯೇಕವಾದಂತ ಮೀಟಿಂಗ್ ಕಲಿತಾ ಇದೀವಿ ಇದನ್ನ ಮಾಡ್ತಾ ಬೇರೆ ಇನ್ನೊಂದು ಪ್ರಮುಖವಾದ ಕೆಲವು ವಿಚಾರ ಇದೆ ಮುಂದಿನ ವಾರ ಎ ಖಾತಾ ಇಂದ ಬಿ ಖಾತ ವಿಚಾರನ ನೆಕ್ಸ್ಟ್ ವೀಕಲ್ಲಿ ವಿತ್ ಡೀಟೇಲ್ ಯಾವ ರೀತಿ ಏನು ಹೆಂಗೆ ಏನೇನು ಮಾಡ್ಕೊಳ್ಬೇಕು ಅಂತೇಳಿ ಅದು ಕೂಡ ತಿಳಿಸ್ತೇವೆ ಎಂಟನೇ ತಾರೀಕು ಮುಖ್ಯಮಂತ್ರಿಗಳು ಈಗೇನೊಂದು ನಾಲ್ಕು ಲಕ್ಷ ಕನೆಕ್ಷನ್ಸ್ ಪವರ್ ಕನೆಕ್ಷನ್ಸ್ ಇದೆ ಅದು ಒಂದು ಮೀಟಿಂಗ್ ಕೂಡ ಕರೆದಿದ್ದಾರೆ ಅದಾದ್ಮೇಲೆ ಎಂಟನೇ ತಾರೀಕು ಹಿಂದೆ ತಾವು ಜಲಸಂಪನ್ಮೂಲ ಸಚಿವ ಇಂಧನ ಸಚಿವರಾಗಿದ್ದಾಗ ಬೆಂಗಳೂರದು ಇದು ಕೇಬಲ್ದು ಅದನ್ನ ರಿಮೂವ್ ಮಾಡಲಿಕ್ಕೆ ಅದನ್ನ ಮತ್ತ ಹಾಕಲಿಕ್ಕೆ ತೀರ್ಮಾನ ತೆಗೆದುಕೊಂಡು ಸೂಚನೆ ಕೊಟ್ಟಿದ್ವಿ ಇನ್ನೂ ಹತ್ತು ವರ್ಷ ಆಗೋದು ಕರೆಕ್ಟ್ ಆಗಿದೆ ಈಗ ಕೆಲವು ಕಡೆ ಆಗಿದೆ ಡೆಕ್ ಆಗಿರೋ ಕಡೆ ಆದ್ರೂ ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಯಾರು ಹೋಗ್ತಾ ಇಲ್ಲ ಅದಕ್ಕೆ ನಾನು ಪವರ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕಾರ್ಪೊರೇಷನ್ ಪವರ್ ಅವರು ನಾವೆಲ್ಲ ಸೇರಿ ಒಟ್ಟಿಗೆ ಒಂದು ಮೀಟಿಂಗ್ ಮಾಡೋದು ಅಂತ ಇವತ್ತು ತೀರ್ಮಾನ ಮಾಡಿದ್ದೀವಿ ಅದಾದ್ಮೇಲೆ ನಾನು ನೆಕ್ಸ್ಟ್ ಅದು ಪ್ಲಾನ್ ಆಫ್ ಆಕ್ಷನ್ ಖಂಡಿತ ಅದಕ್ಕೆ ನಾನು ಅವ್ರಿಗೆ ಪ್ಲಾನ್ ಆಫ್ ಆಕ್ಷನ್ ರೆಡಿ ಮಾಡಿ ಅಂತ ಹೇಳಿದ್ದೇನೆ ಐದು ಕಾರ್ಪೊರೇಷನ್ ಕಮಿಷನರ್ಗಳು ಜಿ ಬಿ ಅನ್ನೋರು ಕೂತ್ಕೊಂಡು ಇದು ಎಲ್ಲೆಲ್ಲಿ ಸ್ವಲ್ಪ ನಾನು ಬೇರೆ ಸಿಟಿಗಳಲ್ಲಿ ಗಮನಿಸಿದ್ದೇನೆ ಎಲ್ಲೆಲ್ಲಿ ಏಕೆಂದ್ರೆ ಬಂದು ರೋಡ್ ಗಳಲ್ಲೆಲ್ಲ ಸುಮ್ಮನೆ ಹೋಗ್ತಾ ಇದ್ದಾರೆ ಗಾಡಿ ತರೋದು ಸೈಡಲ್ಲಿ ಅಲ್ಲಿ ಬಿಸಾಕ್ಬಿಡೋದು ಹೋಗೋದು ಮಾಡ್ತಾ ಇದ್ದಾರೆ ಎಲ್ಲೋ ತುಂಬ್ಕೊಂಡು ಬರೋದು ಅಲ್ಲೆಲ್ಲೋ ಹೋಗಿ ದೂರ ಹಾಕ್ಬೇಕಿದ್ರೆ ಇಲ್ಲೇ ಎಲ್ಲ ಒಂದು ಕಡೆ ಮೂಲೆಯಲ್ಲಿ ಹಾಕ್ಬಿಡೋದು ಇವೆಲ್ಲ ಮಾಡ್ತಾ ಇದ್ದಾರೆ ಬಹಳ ಕಡೆ ಇದೆ ಈ ಕಸದ್ದು ಕೂಡ ಒಂದು ದೊಡ್ಡ ಮ್ಯಾಸಿವ್ ಕ್ಯಾಂಪೇನ್ ತೆಗೆದುಕೊಳ್ಳಿಕ್ಕೆ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ ಸಹಜಕ್ಕೂ ಕೂಡ ಸಹಕಾರ ಕೊಡಬೇಕು ಯಾರಾದರೂ ಈ ರೀತಿ ಬಿಸಾಕೋದಾದರೆ ಫೋಟೋನ ತೆಗೆದು ನಮಗೆ ಪೋಸ್ಟ್ ಮಾಡೋವಂಥದ್ದು ಇವಕ್ಕೆಲ್ಲ ಕೂಡ ಏನು ನಮ್ಮ નંબર ಇದೆ ಕಾರ್ಪೊರೇಷನ್ ಜಿಬಿ ನಂಬರ್ ಇದೆ ಅದಕ್ಕೆ ತಿಳಿಸ್ಬೇಕು ಅಂತೇಳಿ ಎಲ್ಲರೂ ಕೂಡ ಮುಂದಕ್ಕೆ ಅದು ಅನೌನ್ಸ್ಮೆಂಟ್ ಕೂಡ ನಾವು ಮಾಡ್ತೀವಿ ಸರ್ ಮಾರ್ಷಲ್ಗಳು ಬದಲೋ ಇರತಕ್ಕ ಆಸಾಕ ಅವರನ್ನು ಮನಿಟರ್ ಮಾಡ್ಕೊಂಡು ಅವರ ಪೆ널ಟಿ ಹಾಕೋ ಅಂತ ಕೆಲಸ ಮಾಡ್ತಿದ್ರು ಈಗ ಮತ್ತೆ ಈಗ ಸ್ಟಾಪ್ ಆಗಂತ ಸರ್ ಮಾರ್ಷಲ್ಸ್ ಕ್ಲೋಸ್ ಪ್ಲಾಸ್ಟಿಕ್ಸ್ ಸೆಲಮಿಕ್ ಒಂದು ಕೋಟಿ ಯಾನೇ ಫೈನ್ ತಕ್ಕಡಿಸಿ ಜನ ಕಟ್ಟಿದ್ದಾರೆ ಫೈ ಪ್ಲಾಸ್ಟಿಕ್ ಮತ್ತೆ ಇದೆ ಸರ್ ಪ್ಲಾಸ್ಟಿಕ್ ಇವೆಲ್ಲಾ ಆಕಿ ಅವರಿಗೆ ದುಡ್ಡು ಬಂತು ಇನ್ನು ಮ್ಯಾಸಿವ್ ಆಗಿ ಮಾಡ್ತೀವಿ ನಾವು ಈಗ ವಾರ್ಡ್ಗಳನ್ನು ಕೂಡ ನಾವು ಜಾಸ್ತಿ ಮಾಡಿದ್ದೀವಿ ಆ ವಾರ್ಡ್ಗೆ ಸಂಬಂಧಪಟ್ಟಂಥ ಇಂಜಿನಿಯರ್ಸು ಜಾಸ್ತಿ ಆಗ್ತಾರೆ ಉದ್ಯೋಗನೂ ಜಾಸ್ತಿ ಆಗ್ತದೆ ಮೊದಲು ನೂರ ತೊಂಬತ್ತೆಂಟು ಇತ್ತು ಈಗ ಮುನ್ನೂರ ಅರವತ್ತು ಚಿಲ್ಲರೆ ಆಗಿದೆ ಅದಲ್ಲದೆ ಬೆಂಗಳೂರು ಹೊರಗಡೆ ವ್ಯಾಪ್ತಿಯಲ್ಲಿ ಏನಿದೆ ಅದನ್ನು ಕೂಡ ನಾನು ನನ್ನ ಇಲಾಖೆಗೆ ಅದನ್ನು ಸೇರಿಸ್ಕೊಂಡಿದ್ದೀನಿ ಅಲ್ಲೂ ಕೂಡ ಕಸಾನ ಅದು ಬೆಂಗಳೂರು ಕಸ ಇದ್ದಂಗೆ ಬಾರ್ಡ್ ಕಾರ್ಪೊರೇಷನ್ ಇಲ್ಲದೆ ಹೋದ್ರು ಕೂಡ ಒಂದು ಒಂದು ಏಳೆಂಟು ಕಿಲೋಮೀಟ್ರ್ ಹತ್ತು ಕಿಲೋಮೀಟರ್ ಅಷ್ಟು ಆಲ್ಮೋಸ್ಟ್ ಸಿಟಿ ಇದ್ದಂಗೆ ಇದೆ ಅದಕ್ಕೆ ನಾನು ಮೊನ್ನೆ ಅಮೆಂಡ್ಮೆಂಟಲ್ಲಿ ಅದನ್ನು ಬೆಂಗಳೂರು ನಗರ ಥರನೇ ಟ್ರೀಟ್ ಮಾಡಬೇಕು ಅದನ್ನು ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು ಮಹದೇವಪುರ ಇರ್ಬೋದು ಏರ್ಪೋರ್ಟ್ ರೋಡ್ ಇರ್ಬೋದು ಈ ಕಡೆ ನಮ್ಮ ಯಲಂಕ ಏರಿಯಾ ಮಾಗಡಿ ರೋಡು ಇವೆಲ್ಲ ಕೂಡ ಇದನ್ನು ಸ್ವಲ್ಪ ಸ್ವಚ್ಛತೆ ಮಾಡಬೇಕಾಗಿದೆ ಏಕೆಂದ್ರೆ ಅದು ಬೆಂಗಳೂರು ಸೊ ಅದನ್ನು ಕೂಡ ನಾನು ನೆಕ್ಸ್ಟ್ ವೀಕು ಅದು ಸಪ್ರೇಟ್ ಮೀಟಿಂಗ್ ಕರಿತಾ ಇದ್ದೀನಿ